Aachi chilli powder.
ಸಖತ್ ಖಾರ, ಬಣ್ಣ ಮತ್ತು ರುಚಿ ಆಚಿ ಚಿಲ್ಲಿ ಪೌಡರ್.
ಸರ್, ಮಾರ್ಕ್ ನಿಮ್ಮ ಪಾತ್ರ ಯಾವ ರೀತಿ ಮಾರ್ಕ್ ಆಗಿ ಉಳಿದು ಬಿಡುತ್ತೆ ಅಂತ ಹೇಳಿ, ಯಾವ ರೀತಿ ಇರುತ್ತೆ ಈ ಪಾತ್ರ ಸಿಕ್ಕಂತ ಸಂದರ್ಭದಲ್ಲಿ ನಿಮ್ಮ ರಿಯಾಕ್ಷನ್ ಹೇಗಿತ್ತು?
ಇದರಲ್ಲಿ ಯೋಗಿ ಅನ್ನೋ ಪಾತ್ರ, ಪಾತ್ರದ ಹೆಸರು. ಇಲ್ಲಿ ಏನಾಗುತ್ತೆ, ನಮ್ಮಂಥ ಕಲಾವಿದರಿಗೆ ಅಂದರೆ ಹಾಸ್ಯ ಪಾತ್ರಗಳಲ್ಲಿ ಅಭಿನಯಿಸಿ ಜಾಸ್ತಿ ಅದರಲ್ಲೇ ಇರ್ತೀವಲ್ಲ, ಎಲ್ಲೋ ಒಂದು ಕಡೆ ಒಂದು ವಿಭಿನ್ನವಾದ ಪಾತ್ರ ಸಿಕ್ಕಾಗ, ಅಂದರೆ ಒಂದು ನೆಗೆಟಿವ್ ಶೇಡ್ ಇರುವಂತಹ ಪಾತ್ರ, ತುಂಬ ಸರ್ಪ್ರೈಸ್ ಆಗಿಬಿಡುತ್ತೆ ನನಗೆ. ಅಂದರೆ ಈ ಮ್ಯಾನೇಜರ್ ಬಾಬಣ್ಣ ಅವ್ರು ಕರೀತಾರೆ, ಈ ಪಾತ್ರ ಇದೆ ಈ ಥರ, ಸುದೀಪ್ ಸರ್ ಸಿನಿಮಾ ಒಂದು ನಲ್ವತ್ತು ದಿನ ಶೂಟಿಂಗು, ಬನ್ನಿ, ಕತೆ ಈ ಥರ ಇದೆ ಅಂತ ಡೈರೆಕ್ಟ್ರೆಲ್ಲ ಅದದ್ದು ಒಂದು ಒಂದು ಲೈನ್ ಸ್ಟೋರಿ ಹೇಳ್ತಾರೆ. ತುಂಬ ಚಾಲೆಂಜ್ ಅನಿಸುತ್ತೆ, ಈಸಿ ಇಲ್ಲ. ಆ ಪಾತ್ರ ಸಿನಿಮಾಕ್ಕೆ ಒಂದು ಟ್ವಿಸ್ಟ್ ಕೊಡುತ್ತೆ, ಒಂದು ಗಟ್ಟಿ ಪಾತ್ರ. ಒಂದು ಎಸ್ ಐ ಟಿ ಟೀಮ್ ಇದೆ, ಆ ಟೀಮಲ್ಲಿ ನಾನೊಬ್ಬ ಆಫೀಸರ್ ಆಗಿರ್ತೀನಿ. ಚೆನ್ನಾಗಿ ತೊಗೊಂಡು ಹೋಗಿದ್ದಾರೆ ಪಾತ್ರನ. ಅಂದರೆ ಪಾರ್ಕ್ ಪಾತ್ರಕ್ಕೊಂದು ಆರ್ಕ್ ಇದೆ. ಯೂಶ್ವಲಿ ಎಲ್ಲ ಪಾತ್ರಕ್ಕೂ ಅದೊಂದು ಆರ್ಕ್ ಇರಬೇಕು, ಇಲ್ಲ ಅಂದರೆ ಅದು ಜನ ಮರ್ತು ಹೋಗ್ಬಿಡ್ತಾರೆ. ಇದು ಮರೆಯುವಂಥ ಪಾತ್ರ ಅಲ್ಲ, ನೆನಪಿನಲ್ಲಿ ಉಳಿಯುವಂಥ ಪಾತ್ರ. ಹಾಗೆಯೇ ಆ ಪಾತ್ರ ಪೋಷಣೆ ಆಗಿದೆ, ಅಂದರೆ ಅದಕ್ಕೆ ಒಳ್ಳೆ ಸ್ಕ್ರೀನ್ ಪ್ಲೇ ಮಾಡಿದ್ದಾರೆ. ವಿಜಯ್ ಕಾರ್ತಿಕೇಯ ಅದ್ಭುತ ನಿರ್ದೇಶಕರು, ಜೊತೆಗೆ ಸುದೀಪ್ ಸಾರ್ ಅಂತಹ ನಾಯಕ ನಟರ ಜೊತೆ ಅಭಿನಯಿಸೋದೇ ಒಂದು ಸೌಭಾಗ್ಯ ನಮಗೆ, ಅದು ಸಿಕ್ಕಿದೆ. ಚೆನ್ನಾಗಾಗಿದೆ ಈ ಪಾತ್ರ, ಖುಷಿ ಕೊಟ್ಟಿದೆ.
ಸುದೀಪ್ ಸರ್ ಜೊತೆ ಕಳೆದಂಥ ಈ ಶೂಟಿಂಗ್ ಟೈಮಲ್ಲಿ ಕಳೆದಂಥ ನೆನಪುಗಳನ್ನ ಹಂಚ್ಕೊಳ್ಳೋದಾದ್ರೆ ಏನೆಲ್ಲ ಹಂಚ್ಕೊಳ್ಳೋಕೆ ಇಷ್ಟಪಡ್ತೀರಿ ಸರ್? ಆ್ಯಂಡ್ ಈಗ ನಾವು ಗಮನಿಸಿದ್ವಿ, ಮೂರು ವರ್ಷ, ನಾಲ್ಕು ವರ್ಷ, ಐದು ವರ್ಷ ಈ ಥರ ಎಲ್ಲ ತಗೊಳ್ತಾರೆ ಸಿನಿಮಾ ಮಾಡೋದಕ್ಕೆ. ಬಟ್ ಇವರು ಅದನ್ನ ಒಂಥರ ಹೊಡೆದಾಕ್ಬಿಟ್ಟಿದ್ದಾರೆ ಆ ರೂಲ್ಸನ್ನು ಅಂತಾನೆ ಹೇಳ್ಬೋದು. ಜಸ್ಟ್ ಫೋರ್ ಮಂತ್ ಒಂದಷ್ಟು ದಿನಗಳ ಕಾಲ ಮುಗಿಸ್ಬಿಟ್ಟಿದ್ದಾರೆ. ನಂಗೆ ಇನ್ನೂ ನೆನಪಿದೆ ಮುಹೂರ್ತ ಮತ್ತು ಅದಕ್ಕೆ ಒಂದು ಪ್ರೆಸ್ ಮೀಟ್ ಮಾಡಿದ್ದು. ಅಷ್ಟು ಬೇಗ ಸಿನಿಮಾ ರಿಲೀಸ್ ರೆಡಿ ಇದೆ ಅಂದ್ರೆ ನಮ್ಗೆ ಆ್ಯಕ್ಚುಲಿ ಹ್ಯಾಪಿ ಆಗ್ತಿದೆ. ಹೇಗಿತ್ತು ಸರ್ ಓವರ್ ಆಲ್ ಜರ್ನಿ ಆಗಿತ್ತು ಸುದೀಪ್ ಸರ್ ಜೊತೆ ಕಳೆದ ದಿನಗಳ ಬಗ್ಗೆ ಮೆಲುಕು ಹಾಕೋದಾದ್ರೆ?
ಎಲ್ಲ ನಟರಿಗೂ ಒಂದು ಕನಸಿರುತ್ತೆ, ಸುದೀಪ್ ಸರ್ ಜೊತೆ ಮಾಡಬೇಕು, ಅಥವಾ ಅವ್ರ ಜೊತೆ ಒಂದು ಸ್ಕ್ರೀನ್ ಶೇರ್ ಅಥವಾ ಒಂದು ಫೋಟೋ ತೆಕ್ಕೊಳಕ್ಕಾದ್ರೂ ಕಾಯ್ತಾ ಇರ್ತಾರೆ. ಅದರಲ್ಲಿ ನನ್ನಂಥ ಕಲಾವಿದನಿಗೆ ನಲವತ್ತು ದಿನ ಅವ್ರ ಜೊತೆ ಅಭಿನಯಿಸುವಂಥ ಅವಕಾಶ. ನಲವತ್ತು ದಿನ ಪೂರ್ತಿ ಅಲ್ಲ ಅಂದ್ರೂ ಒಂದು ಇಪ್ಪತ್ತು ಇಪ್ಪತ್ತೆರಡು ದಿನ ಅವ್ರ ಜೊತೆನೇ ಆ್ಯಕ್ಟ್ ಮಾಡಿದ್ದೀನಿ. I am blessed, ಎಲ್ಲೋ ಒಂದು ಕಡೆ ಯಾರ್ದೋ ಆಶೀರ್ವಾದ. ಆಮೇಲೆ ಸುದೀಪ್ ಸರ್ನ ನೀವು ಹೊರಗಡೆಯಿಂದ ದೂರದಿಂದ ನೋಡಿರ್ತೀರಿ, ಅಥವಾ ನಾನು ಅಷ್ಟೇ ಹತ್ತಿರದಲ್ಲಿ ಎಲ್ಲೋ ನೋಡೋ ಅವಕಾಶ ಸಿಕ್ಕಿರಲ್ಲ.
ಅವ್ರದ್ದೊಂದು ಸ್ಟೈಲ್ ಇದೆ, ಆ ಒಂದು ಮಾತಿದೆ. ಅದೆಲ್ಲ ನೋಡಿದಾಗ ಬೇರೆ ಬೇರೆ ಥರ ಒಪಿನಿಯನ್ ಇರುತ್ತೆ ನಿಮಗೆ. ಹತ್ರಕ್ಕೆ ಹೋದಾಗ ಮಾತ್ರ ಆ ವ್ಯಕ್ತಿ ಎಂಥವ್ರು, ತೂಕ ಎಂಥದ್ದು, ಎಷ್ಟು ಹೃದಯವಂತರು ಅಂತ. ಅಂದರೆ ತುಂಬ ಜನ ಹಾಗೆ ಆಗತ್ತೆ ಅನಿಸುತ್ತೆ. ತುಂಬ ಒಡನಾಟ ಮಾಡಿದಾಗ ಮಾತ್ರ ಆ ವ್ಯಕ್ತಿಯ ನಿಜ ಸು ಬಣ್ಣ ಗೊತ್ತಾಗುವಂಥದ್ದು. ವಿಶೇಷವಾದ ನಟರು ಅಂದರೆ ಪ್ರತಿ ಕಲಾವಿದರನ್ನು ಗೌರವಿಸುವಂಥದ್ದು. ಈಗ ನಮ್ಮನ್ನೆಲ್ಲ ಅವರು ಕರೆದು ಮಾತಾಡಿಸ್ಬೇಕಾಗೇ ಇಲ್ಲ ಸೆಟ್ಟಲ್ಲೆಲ್ಲ, ಅವ್ರಿಗೆ ಯಾವ ಲೆಕ್ಕನೂ ಅಲ್ಲ. ಬಟ್ ಎಲ್ಲೋ ಒಂದು ಕಡೆ ಕಾಫಿ ಕುಡಿತೀರಾ, ಊಟ ಮಾಡಿ, ಕುತ್ಕೊಳ್ಳಿ, ಬನ್ನಿ, ತಿನ್ನಿ ಅಂದರೆ ಆ ಒಂದು ಸೌಜನ್ಯ, ಆತಿಥ್ಯ ಮಾಡುವಂಥದ್ದು ವಿಶೇಷವಾಗಿದೆ ಅವ್ರ ಹತ್ರ. ಅದಕ್ಕೆ ಇವತ್ತಷ್ಟು ದೊಡ್ಡ ಸ್ಟಾರ್ ಆಗಿ ಬೆಳೆದಿರುವಂಥದ್ದು. ಇನ್ನು ಆ್ಯಕ್ಟಿಂಗಲ್ಲಿ ಅವ್ರ ಬಗ್ಗೆ ಮಾತಾಡೋಂಗೆ ಇಲ್ಲ ನಾವ್ಯಾರು. ಅಷ್ಟು ಕ್ಲಾರಿಟಿ ಇರುವಂಥ ಒಬ್ಬ ನಟ ಇನ್ನೂ ಸಿಗಲ್ವೇನೋ. ಅವ್ರಿಗೆ ಗೊತ್ತು ಸೆಟ್ಟಿಗೆ ಬಂದರೆ ನನ್ನ ಪಾತ್ರ ಏನು, ಅದರದ್ದು ಔಚಿತ್ಯ ಏನು, ಯಾಕೆ ಬಂದಿದ್ದೀನಿ, ಯಾಕೆ ಇದ್ದೀನಿ, ಫ್ರೇಮ್ ಹೆಂಗೆ ಇಟ್ಟಿದ್ದಾರೆ, ಅದು ನಾನು ಹೆಂಗೆ ಕಾಣಿಸ್ತೀನಿ, ಹಿಂದ್ಗಡೆ ಇರೋ ನಟರೆಲ್ಲ ಕಾಣಿಸ್ತಿದಾರಾ ಇಲ್ವಾ, ಎಷ್ಟು ತಲೆಯಲ್ಲಿ ತುಂಬಿಕೊಂಡಿರ್ತಾರೆ ಅಂದರೆ ಸೆಟ್ಟಿಗೆ ಬಂದಾಗ ಅದು ನಾವು ಕಲಿಯುವಂಥದ್ದು ಸಾಕಷ್ಟಿದೆ. ಹಾಗಾಗಿ ಅವ್ರ ಜೊತೆ ಕಳೆದಂತಹ ಎಲ್ಲ ಕ್ಷಣಗಳು ಅದ್ಭುತ, ತುಂಬ ನಮ್ಮ ಮನಸ್ಸಿನಲ್ಲಿ ಉಳಿಯುವಂಥದ್ದು. ನನ್ನ ಜೀವನದಲ್ಲಿ ಈ ಪಾತ್ರ ಖಂಡಿತ ನಾನು ಯಾವತ್ತೂ ಮರೆಯೋಕ್ಕಾಗಲ್ಲ, ಅಷ್ಟು ವಿಶೇಷವಾಗಿದೆ.